ಗಂಗಾ ಮಾತಾ ಕಿ, ಭೂ ಮಾತಾ ಕಿ.
बोलो भारत माता की, बोलो भारत माता की।
ಬೇಕೇ ಬೇಕು, ಬೇಕೇ ಬೇಕು. ಕೆರೆಗಳಿಗೆ ನೀರು, ಕೆರೆಗಳಿಗೆ ನೀರು, ಕೆರೆಗಳಿಗೆ ನೀರು. ಮೋಟರ್ಗಳ ರಿಪೇರಿ, ಕೆರೆಗೆ ನೀರು ಬಿಡುವ ಮೋಟರ್ಗಳ ರಿಪೇರಿ, ಕೆರೆಗಳಿಗೆ ನೀರು. ಭಾರತ್ ಮಾತಾ ಕಿ. ಒತ್ತೆಯಲ್ಲಿ ನಡೆಯುತ್ತಿರುವ ಇಪ್ಪತ್ತೆರಡು ಕೆರೆಗಳಿಗೆ ನೀರು
ತುಂಬಲೇಬೇಕು.
ಭಾರತೀಯ ಕಿಸಾನ್ ಸಂಘಕ್ಕೆ ಭಾರತ್ ಮಾತಾ ಕಿ.
ಆಯ್ತು ಸರ್. ಅವು ಹೆದ್ದಾರಿದ ಹೇಳಿದ್ರಿ ಇವ್ರು.
ಇನ್ ಯಾರು ಅಡ್ಡ ಬಂದ್ರು
ನೋಡ್ರಿ, ಅಲ್ಲಲ್ಲ, ಅದು ಕಾಮನ್ ಹಾದಿ.
ರೈತರು ಬಿಟ್ಟು ಯಾರು ಇರಂಗಿಲ್ಲ ಇಲ್ಲಿ.
ಸಾಹೇಬ್ರ, ಈಗ ದಾವಣಗೆರೆ ಜಿಲ್ಲಾದೊಳಗೆ ಹೊಲಗಳಿಗೆ ಹೋಗೋ ರಸ್ತಾದೊಳಗೆ ಡಿ ಸಿ ಅವರು ಎಲ್ಲ ತಹಸೀಲ್ದಾರ್ನ ಕರೆಸಿ ಸಭೆ ಮಾಡಿ ರೋಡಿಗೆ ಅಂದ್ರೆ
ಇವಕ್ಕೆ ತಡವಲ್ದವ್ರು ಇಂಡಿಯಾ ಅಧ್ಯಕ್ಷರಲ್ಲ,
ಬರ್ರಿ.
ಇವರು ಚರ್ಚಣ ಅಧ್ಯಕ್ಷರಿದಾರ.
ಇದು ಇದು ವಿಷಯ ಹೇಳೋದ್ರಲ್ಲ ಹೆದ್ದಾರಿ.
ಹಾ, ಇನ್ನೊಂದ್ ಸರ್ ನಿಮ್ಮ ಇದ್ರೊಳಗ ಹೆದ್ದಾರಿದು ಹೇಳಿ. ಚರ್ಚಣ ಅಧ್ಯಕ್ಷರೆಲ್ಲ ಹೋದ್ರು, ಇಂಡಿಯಾ ಅಧ್ಯಕ್ಷರು ಬರ್ರಿ. ಮೋಟ್ರ್ ಇಪ್ಪತ್ಮೂರು ಪ್ಲಸ್ ಐದು ಎಷ್ಟು ಇಪ್ಪತ್ತೆಂಟು ಮೋಟ್ರ್.
ಈಗ ಸಾಹೇಬ್ರು ಸಾಯಂಕಾಲ ನಾಲ್ಕು ಗಂಟೆಗೆ ಮತ್ತೆ ಇವತ್ತು ತುಂಬಿಸ್ಲಿಕ್ಕೆ ಡಿ ಸಿ ಕರೆದಾರೆ.
ಅದ್ರಾಗ ಅಲ್ಲ, ಬಿ ಸಿ ಕರೆದ್ರೆ ಅಲ್ಲಿ ಮೋಟ್ರ್ಗಳು ರಿಪೇರಿ ಮಾಡಿಸ್ರಿ. ಇವಕ್ಕೆ ಮೋಟ್ರ್ ಮಾಡಿ ರಿಪೇರಿ ಮಾಡಿ ಹೆಚ್ಚು ಈಗ ಒಮ್ಮೆ ಅಟ್ ಎ ಟೈಮ್ ಒಂದು ಹದಿನೆಂಟು ಮೋಟ್ರ್ ಚಾಲು ಮಾಡ್ರಿ, ಒಂದು ವಾರ ಎರಡು ವಾರ ತುಂಬಿರ್ತಾವ್ರಿ.
ಈಗ ಸಾಹೇಬ್ರ, ಭೀಮಾ ನದಿ ಹರಿಲಿಕತ್ತೇವಿ. ಆ ಭೀಮಾ ನದಿಗೆ ಲಿಫ್ಟ್ ರಗಡ್ ಅದಾವ, ಚಾಲು ಅದಾವ.
ಅಣ್ಣ ಇಂಡಿ ಆಮೇಲೆಲ್ಲ ಕೈ ಹತ್ರಪ್ಪ ನಿಮ್ಮವೆಲ್ಲ. ಇವರು ಚರ್ಚಣ ಅಧ್ಯಕ್ಷರು ಅದಾರ, ಯಾರು ಮಾಡೋದು ಮಾಡಿ ಹುಷಾರ್ರಿ ಮಾಡ್ರಿ, ಹೆಂಗಾರ ಮಾಡ್ರಿ, ನಮ್ಗೆ ಒಟ್ಟು ಕೆಲಸ ಮಾಡಿ ಚಂದ ಮಾಡ್ರಿ.
ಹಳ್ಳಗಳ ಮುಖಾಂತರ ಅದನ್ನ ಏನ್ ಕೆರೆ ತುಂಬುತ್ತದ, ಆ ಕೆರೆ ತುಂಬಿ ಹಳ್ಳಗಳಿಗೆ ಇನ್ನೂ ಬಿಡ್ರಿ.
ಭಾರತೀಯ ಕಿಸಾನ್ ಸಂಘ ಈ ಹಿಂದೆ ಜಿಲ್ಲಾಡಳಿತಕ್ಕೆ ಆಮೇಲೆ ಸರ್ಕಾರಕ್ಕೆ ಮುಂಜಾಗ್ರತೆ ಕ್ರಮವಾಗಿ ಎಲ್ಲ ಮೋಟ್ರುಗಳು ರಿಪೇರಿ ಮಾಡಿ ಕೆರೆಗಳಿಗೆ ಹಳ್ಳಗಳಿಗೆ ನೀರು ತುಂಬಿಸ್ರಿ ಜಿಲ್ಲಾ ಅಂತ ಹೇಳಿದ್ದೀವಿ. ಆದ್ರೆ ಏನೂ ಕೆಲಸನೇ ಮಾಡಿಲ್ಲ. ಒಂದು ನಾಲ್ಕೈದು ಮೋಟ್ರ್ ಮಾತ್ರ ಚಾಲು ಮಾಡ್ರೆ ಅವು ದೊಡ್ಡ ತುಂಬ್ತಾ ಇಲ್ಲ ಕೆರೆಗಳು. ಈ ಚಡಚಣ ಭಾಗದ ಏರಿಯಾಕ್ಕೆ ಇಪ್ಪತ್ತೆರಡು ಕೆರೆಗಳು ತುಂಬಬೇಕಂತ ಒಂದು ಪ್ರಾಜೆಕ್ಟ್ ನಡೆದದ. ಅದನ್ನು ದೌಡ್ ಕೆಲಸನೇ ಮಾಡ್ತಿಲ್ಲ. ಅವ್ರ ಬಿಲ್ ಆಗಿಲ್ಲತ್ತ ಅವ ಮಾಡೋದು ಸಣ್ಣಗೆ ಹೊಂಟದ. ಮತ್ತು ಈ ಥರ ಮುಂದುವರೆದ ನಮ್ಮ ಪರಿಸ್ಥಿತಿ ಹಂಗೆ. ಅದಕ್ಕೆ ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಬೇಗ ಬೇಗ ಎಲ್ಲ ರಿಪೇರಿ ಮಾಡಿಸಿ ಈ ಇದನ್ನ ಕೆರೆಗಳ ಕಟ್ಟೆಗಳು ನೀರು ತುಂಬಿಸ್ಬೇಕಂತೇಳಿ ನಾವು ಮನವಿ ಕೊಟ್ಟಿದ್ದೀವಿ.
ಅಲ್ಲಿ ಅಧಿಕಾರಿಗಳು ಏನು ಇದನ್ನ ಮಾಡಾಕತ್ತಾರ?
ಅವ್ರು ಏನು ಹೇಳ್ತಾರೆ, ತುಂಬ್ತೇವೆ ಮಾಡ್ತೇವೆ ಅಂತಾರೆ. ಎಷ್ಟು ನಾಲ್ಕು ಮೋಟ್ರ್ ನಾಲ್ಕು ಮೋಟ್ರ್ ಚಾಲು ಮಾಡು, ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ಬಿಡ್ತಾರೆ. ಅವು ಏನು ತುಂಬ್ತಾವ್ರಿ?
ಹ್ಞೂ ಹ್ಞೂ
ತುಂಬಲ್ರಿ. ಈಗ ಇಪ್ಪತ್ತ್ಮೂರು ಮೋಟ್ರ ಒಂದು ಮಸೂತಿಗೆ ಇದೆಲ್ಲ ರೀ.
ಹ್ಞೂ
ಆ ಇಪ್ಪತ್ತು ಮೋಟ್ರ್ ಒಂದು ಇಪ್ಪತ್ತು ಮೋಟ್ರ್ ಚಾಲು ಮಾಡಿಬಿಟ್ರೆ ಒಂದು ಎಂಟು ದಿನ ಮುಗಿದೋಗ್ಬಿಡ್ತಾರೆ ರೀ.
ಹ್ಞೂ ಈಗ
ಮಾಡ್ಬೇಕಷ್ಟೇ.
ಇದಕ್ಕಿಂತ ಮೊದಲ ಮನವಿ ಕೊಟ್ಟಿರೋ?
ಮಾಡ್ತಾ ಇದ್ದಲ್ಲ.
ಕೊಟ್ಟಿವಿ ಕೊಟ್ಟಿರ ನಾಲ್ಕು ಸಾವಿರ ಕೊಟ್ಟಿವಿ, ಭಾಳ ಸಲ ಕೊಟ್ಟಿವಿ.
ಎರಡು ಸತ ಕೊಟ್ಟಿರಿ ಇದಕ್ಕಿಂತ ಮೊದಲು? ಏನ್ ಕೆಲಸ
ಅಧಿಕಾರಿಗಳು.
ಏನು ಕೆಲಸ ಇಲ್ಲ.
ನಿಮ್ಮ ಹೆಸರು?
ಗುರುನಾಥ್ ಶಂಕರ್ ಬಗನೆ.